ಇರ್ಬೋದು ಅಂಗಡಿ
ಇವತ್ತು ಜಗದೀಶ್ ಶೆಟ್ಟರ್ ಸರ್ ವಾಪಸ್ ಬಿಜೆಪಿಗೆ ಸೇರಿರೋದು ಬರೀ ನಮ್ಮ ಕುಟುಂಬಕ್ಕಷ್ಟೇ ಅಲ್ಲ, ಬಿಜೆಪಿ ಪಕ್ಷಕ್ಕೂ ತುಂಬಾ ಇವತ್ತು ಖುಷಿ ದಿನ ಅಂತ ಅನ್ಬೋದು. ನಮ್ಮ ಕಾರ್ಯಕರ್ತರಿಗೆ, ಬರೀ ಹುಬ್ಳಿ, ಧಾರವಾಡ, ಬೆಳಗಾವಿ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಎಲ್ಲಾ ಕಾರ್ಯಕರ್ತರು. ಯಾಕಂದ್ರೆ ಸರ್ ಸಾಕಷ್ಟು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಈಗ ಮೂವತ್ ವರ್ಷಗಳಿಂದ ಬಿಜಾಪುರ್, ಬಾಗಲಕೋಟೆ ಈ ಕಡೆ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಅವ್ರದ್ದು ತುಂಬಾ ಚೆನ್ನಾಗಿ ಸಂಬಂಧ ಇತ್ತು ಎಲ್ಲ ಕಾರ್ಯಕರ್ತರ ಜೊತೆ. ಸೊ ಇವತ್ತು ಬಹಳ ಎಲ್ಲರಿಗೂ ಸಂತೋಷ ದಿನ ಅಂತ ನಾನು ಇವತ್ತು ಹೇಳ್ಬೋದು.
ಮೇಡಮ್, ತಾವು ಹೋದ ಸರಿ ತಮ್ಮ ಬೆಳಗಾವಿ ಲೋಕಸಭೆಯಿಂದ ಸ್ಪರ್ಧಿಸ್ಬೇಕಂತೇಳಿ ಆಸೆ ಪಟ್ಟಿದ್ರಿ, ಅದು ತಾಯಿ ಅವ್ರಿಗೆ ಸಿಕ್ತು. ಈ ಒಂದು ಬರುವಂತ ಅಪ್ಕಮಿಂಗ್ ಲೋಕಸಭಾ ಕ್ಷೇತ್ರಕ್ಕೆ ತಾವು ಸ್ಪರ್ಧೆ ಮಾಡ್ತಾರ ಅಥವಾ ಹೇಗೆ?
ನಾವು ಇನ್ನೂ ಅದ್ರ ಬಗ್ಗೆ ಏನೂ ಚರ್ಚೆ ಮಾಡಿಲ್ಲ. ಆಮೇಲೆ ಹಿಂದಿನ ಸಲಾನು ನಾವು ಅದ ನಿರ್ಧಾರ ಹೈಕಮಾಂಡ್ಗೆನೆ ಬಿಟ್ಟಿದ್ವಿ. ಅವ್ರು ಏನ್ ನಿರ್ಧಾರ ತಗೋತಾರ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತ ನಾನು ಇವತ್ತು ಅದೇ ಹೇಳ್ತೀನಿ.
ಅಂದ್ರೆ ತಮಗ್
ಇಲ್ಲ, ಅಂದ್ರೆ ನಿಮ್ಮ ಕುಟುಂಬಕ್ಕೆ ಸಿಗ್ಬೇಕಂತ ಬಯಸ್ತೀರಾ ಅಥವಾ ಬೇರೆದವ್ರು ಕೊಟ್ರು ಮಾಡ್ತೀರಾ ಕೆಲಸ?
ಬೇರೆದವ್ರಿಗೆ ಕೊಟ್ರು ಮಾಡ್ತೀವಿ, ನಮ್ ಕುಟುಂಬಕ್ಕೆ ಕೊಟ್ರು ನಾವು ಮಾಡ್ತೀವಿ. ಹಿಂದಿನ ಸಲಾನು ನಮಗ್ ಅದ್ರ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ಹೈಕಮಾಂಡ್ ತಮ್ಮದೇ ಆದಂತ ಅವ್ರದ್ದು ಪ್ರೊಸೆಸ್ ಇದೆ, ಅವ್ರ ಅದನ್ನ ನಿರ್ಧಾರ ಅವ್ರು ತಗೋತಾರೆ. ಅವ್ರಿಗೆ ಗೊತ್ತಿದೆ ಯಾರು ಎಷ್ಟ್ ಕೆಲಸ ಮಾಡಿದ್ದಾರೆ ಅಂತ. ಅದ್ರ ಮೇಲೆ ಅವ್ರ ಏನಾದ್ ಅವ್ರಿಗೆ ಬಿಟ್ಟಿದ್ದು ಆ ಡಿಸಿಷನ್.
ಬೆಳಗಾವಿ ಲೋಕಸಭೆಯಲ್ಲಿ ಅಂಗಡಿ ಕುಟುಂಬರಿಗೆ ಟಿಕೆಟ್ ಕೊಡಬೇಕು. ಅದು ಈ ಇತ್ತೀಚಿನ ಕಳೆದ ಕೆಲ ತಿಂಗಳ ಬೆಳವಣಿಗೆ ನೋಡಿದ್ರೆ ಸಾಕಷ್ಟು ಜನ ಆಕಾಂಕ್ಷೆ ಉಟ್ಕೊಂಡಿದ್ರು. ಅದು ಅಂಗಡಿ ಕುಟುಂಬ ಟಿಕೆಟ್ ಕೊಡಬೇಕು ಅಂತ ಕೂಗಿತ್ತು. ಅದರಲ್ಲಿ Shraddha Shettar ಅವ್ರಿಗೆ ಕೊಡಬೇಕು, ಅವ್ರು ಮತ್ತೆ ಹೊರಗೆ ರಾಜಕಾರಣ ಬನ್ನಿ ಅನ್ನುವಂಥ ಮಾತುಗಳು ಕೂಡ ಕೇಳಿ ಆಗಿದ್ರೆ ಮುಂದೆ ಯಾಕೋ ಅಂತರ ಕಾಪಾಡ್ಕೊಂಡ್ರಿ.
ಹೌದು, ನಂದು ನಾನ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಾನ್ ಬಿಸ್ನೆಸ್ ನೋಡ್ಕೋತಾ ಇದ್ದೆ. ಸೊ ಅದರಲ್ಲಿ ಜಾಸ್ತಿ ನಾನು ಬ್ಯುಸಿ ಆಗೋ ಆಗೋದ್ರಿಂದ ನಾನ್ ಹೆಂಗಾದ್ರು ತಾಯಿ ಅವ್ರ ಡೇ ಟು ಡೇ ಎಲ್ಲಾ ಕಾರ್ಯಕರ್ತರ ಜೊತೆ ಅವ್ರ ಸಂಪರ್ಕನಲ್ಲಿದ್ರು. ಅದಕ್ಕೆ ನಾನ್ ಒಂದ್ ಸ್ವಲ್ಪ ಹಿಂದ್ ಸರ್ಕೊಂಡಿದ್ದೆ. ಆದ್ರೂ ನನ್ ಜೊತೆ ಕೂಡ ಕಾರ್ಯಕರ್ತರು ಟಚ್ ನಲ್ಲಿದ್ರು. ಆ ಮುಂದಿನ ದಿನಗಳಲ್ಲಿ ನಮ್ ಹೈಕಮಾಂಡ್ ಏನ್ ನಿರ್ಧಾರ ತಗೋತೆ ಅದ್ರ ಮೇಲೆ ಇದೆ.
ಪಕ್ಷದ ಪಕ್ಷದ ಸಾಮಾನ್ಯ ಕಾರ್ಯಕರ್ತರಾಗಿ ಬೆಳಗಾವಿ ಆಗಿರ್ಬೋದು ಅಥವಾ ಹುಬ್ಬಳ್ಳಿ ಆಗಿರ್ಬೋದು, ಪಕ್ಷ ಸಂಘಟನೆ ಕೆಲಸ ನೀವು ತೊಡಗ್ತೀರಿ ಇಬ್ರು
ತಮಗೆ ಅವಕಾಶ ಕೊಟ್ಟಿದ್ದೆ ಆದ್ರೆ ಸ್ಪರ್ಧೆ ಮಾಡ್ತೀರಿ?
ಹೌದು, ನಾವು ಯಾವತ್ಲೂ ನಮ್ ತಂದೆಯವ್ರ ಇದ್ದಾಗೂನು ನಾವು ಇಲೆಕ್ಷನ್ ಇದ್ದಾಗ ಕೆಲಸ ಮಾಡ್ತಿದ್ವಿ.
ದಂಪತಿಗಳಿಬ್ರು.
ಸಂಕಲ್ಪ ಅವ್ರ ಕೂಡನು, ಆಮೇಲೆ ಅಲ್ಲಿ ಹುಬ್ಳಿಯಲ್ಲಿನೂ ಇಬ್ರು ನಾವು ಇಲೆಕ್ಷನ್ಗಾಗಿ ಯಾವತ್ಲೂ ಕ್ಯಾಂಪೇನ್ ಮಾಡಿದ್ವಿ.
ಸೊ ಎಲ್ಲ ಪಕ್ಷ ಪಕ್ಷದಲ್ಲೆಲ್ಲ ಗೊಂದಲ ಸರಿಯಾಗಿದೆ.
ತಮಗೆ
ಈಗ ಎಲ್ಲ ಸರಿಯಾಗಿದೆ.
ಈಗ ಅಲ್ಲಿ ಬೆಳಗಾವಿ ಲೋಕಸಭಾ ವಿಚಾರದಲ್ಲಿ ತಮಗೇನಾದ್ರೂ ಅವಕಾಶ ಕೊಟ್ಟಿದ್ದೆ ಆದ್ರೆ ಸ್ಪರ್ಧೆ ಮಾಡ್ತೀರಿ?
ಅದ್ರ ಬಗ್ಗೆ ಇನ್ನೂ ಏನೂ ಚರ್ಚೆನೇ ಆಗಿಲ್ಲ. ಸೊ ನಾನು ಈಗ ಏನು ಹೇಳಕ್ ಬಯಸಲ್ಲ.
ಅಲ್ಲ, ಒಂದ್ ವೇಳೆ ಈಗ ಲಾಸ್ಟ್ ಟೈಮ್ ಕೂಡ ನಿಮ್ಮ ಹೆಸರು ಕೇಳಿ ಬಂದಿತ್ತು.
ಸಪೋಸ್ ಕೊಟ್ರೆ.
ಸೊ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೋತೀರಿ ಅದಕ್ಕೆ?
ಹೌದು, ಗೊತ್ತಾರೆ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.